ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಾದರೆ, ಸಂಸ್ಥೆಯ ಹೆಸರು ಇಂಡಿಯನ್ Merchant Navy, ಹುದ್ದೆಗಳ ಸಂಖ್ಯೆ ನಾಲ್ಕು ಸಾವಿರ, ಉದ್ಯೋಗ ಸ್ಥಳ ಅಖಿಲ ಭಾರತ, ಹುದ್ದೆಗಳ ಹೆಸರು ಅಡುಗೆ ಇನ್ನೂರ ಮೂರು ಹುದ್ದೆ, ಮೆಸ್ ಬಾಯ್ ಒಂಬೈನೂರ ಇಪ್ಪತ್ತೆರಡು ಹುದ್ದೆ, ವೆಲ್ಡರ್ ಅಥವಾ ಸಹಾಯಕ ಎಪ್ಪತ್ತೆಂಟು ಹುದ್ದೆ, ಎಲೆಕ್ಟ್ರಿಷಿಯನ್ ನಾನ್ನೂರ ಎಂಟು ಹುದ್ದೆ, ಸೀಮನ್ ಸಿ ಮ್ಯಾನ್ ಆಗಬೇಕು ಸಾವಿರದ ನಾನ್ನೂರ ಮೂವತ್ತ ಎರಡು ಹುದ್ದೆ, ಎಂಜಿನ್ ರೇಟಿಂಗ್ ಇನ್ನೂರ ಮೂವತ್ತಾರು, ಡೆಕ್ ರೇಟಿಂಗ್ ಏಳ್ನೂರ ಇಪ್ಪತ್ತೊಂದು ಹುದ್ದೆಗಳಿದೆ. ಒಟ್ಟು ನಾಲ್ಕು ಸಾವಿರ ಹುದ್ದೆ. ವಿದ್ಯಾ ಅರ್ಹತೆಗಳು ನೋಡೋದಾದರೆ ಹತ್ತನೇ ತರಗತಿ ಪಾಸಾದವರು ಅಥವಾ ಪಿ ಯು ಸಿ ಪಾಸಾದವರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ಮೂವತ್ತೆಂಟು ಸಾವಿರದಿಂದ ಹಿಡಿದು ತೊಂಬತ್ತು ಸಾವಿರದವರೆಗೆ ಪ್ರತಿ ತಿಂಗಳು ಇರುತ್ತೆ. ಇನ್ನು ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದರೆ, ವಯಸ್ಸಿನ ಮಿತಿ deck rating, engine rating, seaman ಹುದ್ದೆಗೆ ಕನಿಷ್ಠ ವಯಸ್ಸು ಹದಿನೆಂಟು, ಗರಿಷ್ಠ ವಯಸ್ಸು ಇಪ್ಪತ್ತ ಐದು. ಎಲೆಕ್ಟ್ರಿಷಿಯನ್, ವೆಲ್ಡರ್ ಅಥವಾ ಸಹಾಯಕ, ಮೆಸ್ ಹುಡುಗ, ಅಡುಗೆ ಈ ಹುದ್ದೆಗೆ ಹದಿನೆಂಟು ವರ್ಷದಿಂದ ಇಪ್ಪತ್ತೇಳು ವರ್ಷದವರು ಅಪ್ಲೈ ಮಾಡ್ಬೋದು. ವಯೋಮಿತಿ ಸಡಿಲಿಕೆಯ ಬಗ್ಗೆ ಯಾವುದೇ ಮಾಹಿತಿಗಳನ್ನು ಅವರು ನೀಡಿಲ್ಲ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಫೀಸ್ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ, ದೈಹಿಕ ಸಾಮರ್ಥ್ಯ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ ಹಾಗೆ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಇನ್ನು ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಅಧಿಕೃತ ವೆಬ್ಸೈಟ್ ನೋಡೋದಾದರೆ ಸೀಲೇನ್ ಮೆರಿಟೈಮ್ ಡಾಟ್ ಇನ್. ಡಿಸ್ಕ್ರಿಪ್ಷನ್ನಲ್ಲಿ ಪಿ ಡಿ ಎಫ್ನ ಲಿಂಕನ್ನು ಕೊಟ್ಟಿದ್ದೇನೆ. ಆ ಲಿಂಕ್ಗಳಲ್ಲಿ ನೋಡಬೇಕಾದಂತಹ ಕೆಲವೊಂದು ಮಾಹಿತಿಗಳು ಇದರಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈಗಾಗಲೇ ವಯಸ್ಸಿನ ಮಿತಿ, ಆಮೇಲೆ ಯಾವ ಯಾವ ಹುದ್ದೆ ಎಷ್ಟೆಷ್ಟಿದೆ ಅಂತಲ್ಲಿ ಹೇಳಿ ಆಗಿದೆ ಅಲ್ವಾ. ಸಂಬಳದ ವಿವರವಾದ ಮಾಹಿತಿ ಹಾಗೆ ವಿದ್ಯಾ ಅರ್ಹತೆಗಳ ವಿವರವಾದ ಮಾಹಿತಿಗಳನ್ನು ನೋಡೋದಾದರೆ, ಡೆಕ್ ರೇಟಿಂಗ್ ಹುದ್ದೆಗೆ ಐವತ್ತು ಸಾವಿರದಿಂದ ಎಂಬತ್ತೈದು ಸಾವಿರ ಮಾಸಿಕ ವೇತನ ಇರುತ್ತೆ. ಹನ್ನೆರಡನೇ ತರಗತಿ ಪಾಸಾದವರು ಅಪ್ಲೈ ಮಾಡ್ಬೋದು. ಇಂಜಿನ್ ರೇಟಿಂಗ್ ನಲವತ್ತು ಸಾವಿರದಿಂದ ಅರವತ್ತು ಸಾವಿರ ಮಾಸಿಕ ವೇತನ, ಹತ್ತನೇ ತರಗತಿ ಪಾಸಾದವರು ಅಪ್ಲೈ ಮಾಡ್ಬೋದು. ಸೀಮ್ಯಾನ್ ಹುದ್ದೆಗೆ ಮೂವತ್ತೆಂಟು ಸಾವಿರದಿಂದ ಐವತ್ತೈದು ಸಾವಿರದವರೆಗೆ ಮಾಸಿಕ ವೇತನ ಇರುತ್ತೆ. ಹತ್ತನೇ ತರಗತಿ ಪಾಸಾದವರು ಅಪ್ಲೈ ಮಾಡ್ಬೋದು. ಎಲೆಕ್ಟ್ರಿಷಿಯನ್ ಹುದ್ದೆಗೆ ಅರವತ್ತು ಸಾವಿರದಿಂದ ತೊಂಬತ್ತು ಸಾವಿರದವರೆಗೆ ಮಾಸಿಕ ವೇತನ ಇರುತ್ತೆ. ಹತ್ತನೇ ತರಗತಿ ಪಾಸ್ ಆಗಿ ಜೊತೆಗೆ I T I ಮಾಡಿರ್ಬೇಕು. ಯಾವ ವಿಭಾಗ ಅಂದರೆ ಎಲೆಕ್ಟ್ರಿಷಿಯನ್ ವಿಭಾಗದಲ್ಲಿ. ವೆಲ್ಡರ್ ಅಥವಾ ಹೆಲ್ಪರ್ ಹುದ್ದೆಗೆ ಐವತ್ತು ಸಾವಿರದಿಂದ ಎಂಬತ್ತೈದು ಸಾವಿರದವರೆಗೆ ಮಾಸಿಕ ವೇತನ ಇರುತ್ತೆ. ಹತ್ತನೇ ತರಗತಿ ಪಾಸ್ ಜೊತೆಗೆ I T I ಕೂಡ ಪಾಸ್ ಆಗಿರಬೇಕು. ಮೆಸ್ ಬಾಯ್ ಹುದ್ದೆಗೆ ನಲವತ್ತು ಸಾವಿರದಿಂದ ಅರವತ್ತು ಸಾವಿರದವರೆಗೆ ಮಾಸಿಕ ವೇತನ ಇರುತ್ತೆ. ಹತ್ತನೇ ತರಗತಿ ಪಾಸ್ ಆಗಿರಬೇಕು.
ಕುಕ್ ಅಡುಗೆ ಸಹಾಯಕ ಆ ಹುದ್ದೆಗೆ ನಲವತ್ತು ಸಾವಿರದಿಂದ ಅರವತ್ತು ಸಾವಿರದವರೆಗೆ ಮಾಸಿಕ ವೇತನ ಇರುತ್ತೆ. ಅರ್ಹತೆ ನೋಡೋದಾದರೆ ಹತ್ತನೇ ತರಗತಿ ಪಾಸ್ ಆಗಿರೋರು ಅಪ್ಲೈ ಮಾಡ್ಬೋದು. ಇನ್ನೊಂದು ಪ್ರಮುಖವಾದ ಸೂಚನೆಗಳನ್ನು ಆ ಪಿ ಡಿ ಎಫ್ನಲ್ಲಿ ಕೊಟ್ಟಿದ್ದಾರೆ. ಏನಂತ ನೋಡೋದಾದರೆ, ಈ ಹುದ್ದೆಗಳಿಗೆ ಪುರುಷರು ಮಾತ್ರ ಅಪ್ಲೈ ಮಾಡೋಕ್ಕಾಗೋದು. ಫ್ರೆಷರ್ಗಳು ಅಪ್ಲೈ ಮಾಡ್ಬೋದು, ಪುರುಷ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದು. ಹನ್ನೆರಡನೇ ತರಗತಿ ರಿಸಲ್ಟ್ ಇನ್ನು ಯಾರ್ಯಾರಿಗೆ ಬರೋಕ್ಕಿದೆ ಅಲ್ವಾ, ಅವರು ಕೂಡ ಅಪ್ಲೈ ಮಾಡ್ಬೋದು. ಈಗಾಗಲೇ ಎಲ್ಲ ಕಡೆ ಬಂದಿರ್ಬೋದು ಕರ್ನಾಟಕದಲ್ಲಿ. ಅಪ್ಲಿಕೇಶನ್ ಆಫ್ಲೈನ್ನಲ್ಲಿ ಎಲ್ಲಿ ಸಬ್ಮಿಟ್ ಮಾಡೋಕ್ಕಾಗಲ್ಲ, ಆನ್ಲೈನ್ನಲ್ಲೇ ಸಬ್ಮಿಟ್ ಮಾಡಬೇಕು. ಇನ್ನು ಪರೀಕ್ಷೆಯ ಸಿಲೆಬಸ್ಗಳು ಯಾವುದು ಅಂತ ನೋಡೋದಾದರೆ, ಜನರಲ್ ಅವೇರ್ನೆಸ್ ಇಪ್ಪತ್ತೈದು ಮಾರ್ಕ್ಸ್, ಸೈನ್ಸ್ ನಾಲೆಡ್ಜ್ ಇಪ್ಪತ್ತೈದು ಮಾರ್ಕ್ಸ್, ಇಂಗ್ಲೀಷ್ ಇಪ್ಪತ್ತೈದು ಮಾರ್ಕ್ಸ್, ಆಪ್ಟಿಟ್ಯೂಡ್ ಮತ್ತು ರೀಸನಿಂಗ್ ಇಪ್ಪತ್ತೈದು ಮಾರ್ಕ್ಸ್. ಟೈಮ್ ಬಂದ್ಬಿಟ್ಟು ಎರಡು ಗಂಟೆ ಕೊಡ್ತಾರೆ. ಮಾರ್ಕ್ಸ್ ಒಟ್ಟು ನೂರು ಮಾರ್ಕ್ಸಿಗೆ ಎಕ್ಸಾಮ್ ನಡೆಯುತ್ತೆ. ಕ್ವಶನ್ ಯಾವ ರೀತಿ ಇರುತ್ತೆ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರುತ್ತೆ. ಎಕ್ಸಾಮ್ ಲೆವೆಲ್ ಹೇಗಿರುತ್ತೆ ಅಂದರೆ ಟೆಂತ್ ಮತ್ತು ಟ್ವೆಲ್ತ್ ಎಕ್ಸಾಮ್ಗಳು ಬರುತ್ತಲ್ಲ, ಆ ರೇಂಜ್ ಕಷ್ಟ ಇರುತ್ತೆ ಅಥವಾ ಸುಲಭ ಇರುತ್ತೆ. ಕೆಲವರಿಗೆ ಕಷ್ಟ, ಕೆಲವರಿಗೆ ಸುಲಭ. ಆಮೇಲೆ ಪರೀಕ್ಷೆ ಎರಡು ಭಾಷೆಯಲ್ಲಿ ಬರಿಬೋದು, ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ. ಆಮೇಲೆ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ, ತಪ್ಪಾದರೆ ಮಾರ್ಕ್ಸ್ ಕಳಿಯಲ್ಲ, ಹಾಗಂತ ಹೇಳಿ ಮಾರ್ಕ್ಸನ್ನು ಕೊಡಲ್ಲ, ಸೊನ್ನೆ ಮಾರ್ಕ್ಸ್ ಅಂತ. ಆಮೇಲೆ ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡುವಾಗ ನಿಮ್ಮ ಎಕ್ಸಾಮಿನೇಷನ್ ಸೆಂಟ್ರನ್ನು ಜಾಗೃತೆಯಾಗಿ ಸೆಲೆಕ್ಟ್ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನು ಎಕ್ಸಾಮಿನೇಷನ್ ಸೆಂಟರ್ ಯಾವ ಯಾವ ಊರಲ್ಲಿದೆ ಅಂತ ಹೇಳಿ ನೋಡೋದಾದರೆ, ಬಿಹಾರ, ಉತ್ತರ ಪ್ರದೇಶ ಹಾಗೂ ಮಧ್ಯಪ್ರದೇಶ ರಾಜ್ಯಗಳಿಗೆ ಲಕ್ನೋ ಮತ್ತು ಗೋರಖ್ಪುರಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇದೆ. ಜಾರ್ಖಂಡ್, ಒಡಿಶಾ, ವೆಸ್ಟ್ ಬೆಂಗಾಲ್, ಮಹಾರಾಷ್ಟ್ರ ಈ ರಾಜ್ಯಕ್ಕೆ ರಾಂಚಿ ಮತ್ತು ಲಕ್ನೋವಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇದೆ. ಅಸ್ಸಾಂ, ಮಣಿಪುರ, ಇಂಫಾಲ್, ಅರುಣಾಚಲ್ ಪ್ರದೇಶ್, ಮೇಘಾಲಯ ಈ ರಾಜ್ಯಗಳಿಗೆ ಗುವಾಹಟಿ, ಲಕ್ನೋ ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇದೆ. ಡೆಲ್ಲಿ, ಹರಿಯಾಣ, ಪಂಜಾಬ್, ರಾಜಸ್ಥಾನ್, ಉತ್ತರಾಖಂಡ್ ಇವರಿಗೆ ಲಕ್ನೋವಲ್ಲಿ ಇರುತ್ತೆ. ಚಂಡೀಗಢ, ಹಿಮಾಚಲ್ ಪ್ರದೇಶ್, ಜಮ್ಮು ಕಾಶ್ಮೀರ ಇವರಿಗೆ ಲಕ್ನೋ ಎಕ್ಸಾಮಿನೇಷನ್ ಸೆಂಟರ್ ಆಗಿರುತ್ತೆ. ಕರ್ನಾಟಕದವರಿಗೆ ಕರ್ನಾಟಕದಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇಲ್ಲ. ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿ ಅಲ್ಲೊಂದು ವೆಬ್ಸೈಟ್ ಕೊಟ್ಟಿದ್ದಾರಲ್ಲ, ನೀಲಿ ಇಂಕಲ್ಲಿ ಹೈಲೈಟ್ ಮಾಡ್ಕೊಂಬಿಟ್ಟು ಆ ಲಿಂಕಿಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳಿದ್ದಾರೆ. ಇದಿಷ್ಟು ಪಿ ಡಿ ಎಫ್ನಲ್ಲಿ ನೋಡಬೇಕಾದಂತಹ ಕೆಲವೊಂದು ಮಾಹಿತಿಗಳು. ಇನ್ನು ನೋಡಬೇಕಂತಿಲ್ಲ, ಈ ವಿಡಿಯೋದಲ್ಲೇ ನೀವು ನೋಡಿರ್ತೀರ. ಆದರೂ ಕೂಡ ಪಿ ಡಿ ಎಫ್ ನೋಡಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಾಗಿನ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಯಾರ್ಯಾರಿಗೆ ಈ ಆನ್ಲೈನಲ್ಲಿ ಅಪ್ಲೈ ಮಾಡುವಂತಹ ಸೌಲಭ್ಯಗಳು ನಿಮ್ಮ ಮನೆಯಲ್ಲಿರಲ್ಲ ಅಲ್ವಾ, ಈ ಸೈಬರ್ಗಳಿಗೆ ಹೋಗ್ಬಿಟ್ಟು ಸುಮಾರು ಹೊತ್ತು ಕಾಯ್ಕೊಂಡ್ಬಿಟ್ಟು ಅಪ್ಲೈ ಮಾಡಬೇಕಾಗುತ್ತಲ್ವ, ಅಂಥವರಿಗೆ ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ನೀವು ಅಪ್ಲೈ ಮಾಡುವಂತಹ ಸೌಲಭ್ಯವನ್ನು ನಾವು ನಿಮಗೆ ಒದಗಿಸುವ ಪ್ರಯತ್ನವನ್ನು ಮಾಡೋಣ ಅಂತಿದ್ದೀವಿ. ಅದು ಹೇಗೆ ಅಂತ ನೋಡೋದಾದರೆ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಒಂದು ಇಮೇಲ್ I ಡಿಯನ್ನು ನಿಮಗೆ ಕೊಟ್ಟಿರ್ತೀನಿ.
ಯಾರಿಗೆಲ್ಲ ಮನೆಯಲ್ಲೇ ಕುಳಿತುಕೊಂಡ್ಬಿಟ್ಟು ಅಪ್ಲೈ ಮಾಡಬೇಕು ಎಂಬುದಾಗಿ ತೀರ್ಮಾನ ಮಾಡ್ತೀರೋ ಅವರು ಆ ಮೇಲಿಗೆ ಮೆಸೇಜ್ ಮಾಡಿದರೆ ನಾನು ಅದಕ್ಕೆ ಬೇಕಾದ ದಾಖಲಾತಿಗಳನ್ನು ತೆಗೆದುಕೊಂಡ್ಬಿಟ್ಟು ಮನೆಯಿಂದನೇ ಅಪ್ಲೈ ಮಾಡಿ ಕೊಡ್ತೀನಿ. ಇನ್ನು ಯಾರಿಗೆ ಆದರೂ ಯಾವುದೇ ವಿಷಯದಲ್ಲಿ ಏನಾದರೂ ಸಂದೇಹಗಳು ಬಂದಲ್ಲಿ ನಿಮಗೆ ಕಮೆಂಟ್ ಮೂಲಕ ಕೇಳೋದಕ್ಕೆ ಮುಜುಗರ ತೋರಿದರೆ ನೀವೇನು ಮಾಡ್ಬೋದು, ಅಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಂತಹ ಮೇಲ್ ಮೂಲಕ ನೀವು ಪರ್ಸ್ನಲ್ ಆಗಿ ನಿಮ್ಮ ಸಂದೇಹಗಳನ್ನು ನಮ್ಮ ಬಳಿಯಲ್ಲಿ ಕೇಳ್ಬೋದು. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.